ವೇದಿಕೆ ಮೇಲೆ ನಮ್ಮ ಕುಮಾರಣ್ಣ ಅವರು ಹಾಸೀನರಾಗಿದ್ದಾರೆ ಜೆ ಡಿ ಎಸ್ ರಾಜ್ಯದ ಅಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳು ಅವರು ಸದಾ ಹೇಳ್ತಾ ಇರ್ತಾರೆ ಈ ಪಾಪಿಗಳ ಜೊತೆ ನಾನು ಸರ್ಕಾರ ಮಾಡಿ ಕ್ಲರ್ಕ್ ಆಗಿದ್ದೆ ನಾನು ಒಂದು ವರ್ಷ ಹದಿನಾಲ್ಕು ತಿಂಗಳು ಕ್ಲರ್ಕ್ ಆಗಿ ಕೆಲಸ ಮಾಡಿದ್ದೀನಿ ಪಿ ವನ್ನಾಗಿ ಕೆಲಸ ಮಾಡಿದ್ದೀನಿ ಲೆಟರ್ ಗಳು ತಂದು ಟೇಬಲ್ಗಳ ಮೇಲೆ ಎಸ್ ಹೋಗ್ತಾ ಇದ್ರು ನಿಜವಾಗಿ ನಾನು ಮುಖ್ಯಮಂತ್ರಿ ಅಂತ ನನಗೆ ಒಳ್ಳೆ ಹೆಸರು ಬಂದರೆ ಅದು ಬಿ ಜೆ ಪಿ ಸರ್ಕಾರದಲ್ಲಿ ಅಂತೇಳಿ ಕುಮಾರಣ್ಣವರು ಹಲವು ಬಾರಿ ಹೇಳಿದ್ದಾರೆ ಹೇಳಿದಾರ ವೇದಿಕೆ ಮೇಲೆ ನಮ್ಮ ಕುಮಾರಣ್ಣವರು ಹಾಸೀನರಾಗಿದ್ದಾರೆ ಜೆ ಡಿ ಎಸ್ನ ರಾಜ್ಯದ ಅಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳು ಅವರು ಸದಾ ಹೇಳ್ತಾ ಇರ್ತಾರೆ ಈ ಪಾಪಿಗಳ ಜೊತೆ ನಾನು ಸರ್ಕಾರ ಮಾಡಿ ಕ್ಲರ್ಕ್ ಆಗಿದ್ದೆ ನಾನು ಒಂದು ವರ್ಷ ಹದಿನಾಲ್ಕು ತಿಂಗಳು ಕ್ಲರ್ಕ್ ಆಗಿ ಕೆಲಸ ಮಾಡಿದ್ದೀನಿ ಪಿ ಒನ್ ಆಗಿ ಕೆಲಸ ಮಾಡಿದ್ದೀನಿ ಲೆಟ್ರ್ಗಳು ತಂದು ಟೇಬಲ್ಗಳ ಮೇಲೆ ಎಸ್ಪಿಟ್ ಹೋಗ್ತಾ ಇದ್ರು ನಿಜವಾಗಿ ನಾನು ಮುಖ್ಯಮಂತ್ರಿ ಅಂತ ನನಗೆ ಒಳ್ಳೆಯ ಹೆಸರು ಬಂದರೆ ಅದು ಬಿ ಜೆ ಪಿ ಸರ್ಕಾರದಲ್ಲಿ ಅಂತೇಳಿ ಕುಮಾರಣ್ಣವರು ಹಲವು ಬಾರಿ ಹೇಳಿದ್ದಾರೆ ಹೇಳಿದ್ದಾರೆ